ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ.
ಈ ರಾಷ್ಟೀಯ ವಿಜ್ಞಾನ ದಿನಾಚರಣೆ ಐತಿ ಇವತ್ತು. ಯಾಕಂದ್ರೆ ಇದರ ವಿಶೇಷತೆ ಏನಂತಂದ್ರೆ, ನಮ್ಮ ಒಂದು ಏನು ವಿಜ್ಞಾನ ಕ್ಷೇತ್ರದಲ್ಲಿ ಬಹಳಷ್ಟು ಆ, ಬಡತನದಲ್ಲಿದ್ರೂ ಕೂಡ ಆ ವಿಜ್ಞಾನಕ್ಕೋಸ್ಕರ ಏನು ಅವರ ಜೀವನವನ್ನ ಮುಡಿಪಾಗಿಟ್ಟು, ಜೊತೆಗೆ ಏನ್ ಮಾಡ್ತಾರ ಅಂತಂದ್ರೆ ಆ ವಿಜ್ಞಾನ ಕ್ಷೇತ್ರದಲ್ಲಿ ಇರುವಂತಹ ಆಸಕ್ತಿ ಎಲ್ಲಿ ತಗೊಂಡ್ಬರೋದನ್ನ ಅವ್ರ ನಮ್ಮ ಇಡೀ ಏಷ್ಯಾದಲ್ಲಿ, ಭಾರತದಲ್ಲಿ ಒಂದು ನೊಬೆಲ್ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಪ್ರಥಮ ವ್ಯಕ್ತಿಯಾಗಿ ಸರ್ ಸಿ ವಿ ರಾಮನ್ ಅವರು ಪ್ರಖ್ಯಾತಿಯನ್ನ ಪಡ್ಕೋತಾರೆ. ಸೊ ಅವರು ನವೆಂಬರ್ ಏಳು ಹದಿನೆಂಟುನೂರ ಎಂಬತ್ತೆಂಟರೊಳಗೆ ಹುಟ್ಟುತ್ತಾರೆ. ಅದು ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ. ಇದು ನಿಮ್ಗೆ ಗೊತ್ತಿರೋ ವಿಷಯ ಐತಿ. ಜೊತೆಗೆ ರಾಷ್ಟೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸೋದು ಯಾಕಂತಂದ್ರೆ, ಅವರು ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನ ಪಾಸ್ ಮಾಡಿ ಹತ್ತೊಂಬತ್ತು ನೂರ ನಾಲ್ಕು, ಹತ್ತೊಂಬತ್ತು ನೂರ ಏಳು, ಆಮೇಲೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಅದೇ ಎಂ ಎಸ್ ಸಿ ಪದವಿಯನ್ನ ಫಿಸಿಕ್ಸ್ ಅಲ್ಲಿ, ಭೌತಶಾಸ್ತ್ರದಲ್ಲಿ ಅವರ ಅಧ್ಯಯನವನ್ನ ಮಾಡಿ ಮುಂದುವರೆದ ಹಾಗೆ ಏನ್ ಮಾಡ್ತಾರೆ, ಅವರಲ್ಲಿ ಇರುವಂತಹ ಆಸಕ್ತಿಯನ್ನ ಅದೇ ರೀತಿ ಕಂಟಿನ್ಯೂ ಮಾಡಿದಾಗ ಅವರ ಕುಟುಂಬದಲ್ಲಿ ಇವ್ರ ಆಸೆ ಏನಿರ್ತಂದ್ರೆ, ಇವ್ರು ಏನಾದ್ರು ಒಂದು ಬಿ ಎ ಮಾಡ್ಲಿ ಅಥವಾ ಬೇರೆ ಕೋರ್ಸ್ ಅನ್ನ ಮಾಡಿ ಬೇಗ ಲಘುನ ಜಾಬ್ ಹತ್ಲಿ ಅನ್ನೋದು ಆಸೆ ಇರ್ತೈತಿ. ಸೊ ಆ ಪ್ರಕಾರ ಅವರು ಬಿ ಎ ಕೋರ್ಸ್ ಕೂಡ ಮಾಡ್ತಾರೆ. ಮಾಡಿದ್ಮೇಲೆ ಅವರು ಕಾಂಪಿಟೇಟಿವ್ ಎಕ್ಸಾಮಿಗೋಸ್ಕರ ಓದಿ, ಕಾಂಪಿಟೇಟಿವ್ ಎಕ್ಸಾಮಿಗೆ ಓದಿ ಏನ್ ಮಾಡ್ತಾರೆ, ಒಂದು ಸೆಲೆಕ್ಷನ್ ಆಗ್ತಾರ ಅವರು ಅಕೌಂಟೆಂಟ್ ಜನರಲ್ ಅಂತ ಹೇಳಿ. ಆ ಹುದ್ದೆ ಮಾಡ್ತಾ ಮಾಡ್ತಾ ಇರೋ ಅವ್ರಿಗೆ ಏನ್ ಕಾಡ್ತದ ಒಂದು ಪ್ರಶ್ನೆ, ಹೌದು, ಅವ್ರ ಟೈಮ್ ವೇಸ್ಟ್ ಅನಿಸ್ತಲ್ಲ. ಯಾಕಂದ್ರೆ ಸ- ಸಹಜವಾಗಿ ನಮ್ಮ ಆಸಕ್ತಿ ಎಲ್ಲಿ ಇರ್ತದಲ್ಲ ಅಲ್ಲಿ ನಾವು ಹೋಗ್ಲಿಲ್ಲ ಅಂತ ಏನಿಸ್ತದೆ, ಮನಸ್ಸಿಗೆ ಒಂಥರ ಫೀಲ್. ಆ ತರ ಅವ್ರಿಗೆ ಫೀಲ್ ಆಗಿ ಏನಾಗ್ತದಂದ್ರೆ, ಆಮೇಲೆ ಅವ್ರ ಆ ಒಂದು ಜಾಬ್ ಅಲ್ಲಿ ಇದ್ಕೊಂಡನ ಏನ್ ಮಾಡ್ತಾರಂದ್ರೆ ವಿಜ್ಞಾನ ಕ್ಷೇತ್ರದೊಳಗೆ ಮುಂದುವರಿತಾರೆ. ಮುಂದುವರ್ಕೊಂಡು ಏನ್ ಮಾಡ್ತಾರೆ, ಕಲ್ಕತ್ತಾ ಯೂನಿವರ್ಸಿಟಿ ಒಳಗೆ ಅಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇರುವಾಗ ಲಂಡನ್ ವಿಶ್ವವಿದ್ಯಾಲಯಕ್ಕೆ ಏನ್ ಮಾಡ್ತಾರೆ, ಲಂಡನ್ ಹೋಗುವಾಗ ಏನ್ ಮಾಡ್ತಾರೆ, ಹಡಗಿನಲ್ಲಿ ಹೋಗ್ತಿರ್ತಾರೆ. ಬೋಟ್ ಮುಖಾಂತರ ಹಡಗಿನೊಳಗೆ ಹೋಗುವಾಗ ಅವ್ರಿಗೆ ಏನ್ ಒಂದ್ ಪ್ರಶ್ನೆ ಬರುತ್ತೆ ಅಂದ್ರೆ, ಎಲ್ಲ ಏನ್ ಸಮುದ್ರ ನೋಡ್ತಾರ, ಮೆಡಿಟೇರಿಯನ್ ಸಮುದ್ರದ ಮುಖಾಂತರ ಹೋಗ್ತಿರ್ತಾರೆ ಹಡಗದ.
ಏಷ್ಯಾ.
ನೋಡಿದ್ಮೇಲೆ ಆ ಎಲ್ಲ ನೀಲಿ ಕಾಣಿಸುತ್ತೆ, ಎಲ್ಲ ಸಮುದ್ರ ನೋಡ್ತಾರ ನೀಲಿಯಾಗಿ ಕಾಣಿಸ್ತಿರ್ತೈತಿ, ಆಕಾಶ ನೋಡ್ತಾರ ನೀಲಿಯಾಗಿ ಕಾಣಿಸ್ತಿರ್ತೈತಿ. ಅವ್ರ ಪ್ರಶ್ನೆ ಏನ್ ಮೂಡ್ಬಿಡ್ತಾರ ತಲೆಯೊಳಗ, ಹೌದು, ಇಷ್ಟೆಲ್ಲ ನಮ್ ಕಣ್ಣುಗಳಿಂದ ನೋಡ್ತೀವಿ ಅಥವಾ ಆ ನೀಲಿಯಾಗಿ ಕಾಣಿಸ್ತಾ ಐತಿ, ಇದ್ರ ಹಿಂದೆ ಏನಾದ್ರು ಸತ್ಯ ಇರ್ಬೋದಲ್ಲ ಅನ್ನೋ ಒಂದ ಆ ಇದನ್ನ ಒಂದು ಕಣ್ ಹಿಡ್ಕೊಂಡು ಏನ್ ಮಾಡ್ತಾರಂದ್ರೆ ಅದ್ರೊಳಗ ಆಸಕ್ತಿಯನ್ನ ತೋರಿಸ್ಕೊಂಡು ಮತ್ ಲಂಡನ್ ಇಂದ ವಾಪಸ್ ಭಾರತಕ್ಕೆ ಬಂದ್ಮೇಲೆ ಒಂದು ಅವ್ರದೇ ಆದ ಇನ್ಸ್ಟಿಟ್ಯೂಟ್ ಅನ್ನ ಇನ್ಸ್ಟಿಟ್ಯೂಟ್ ಅನ್ನ ಪ್ರಾರಂಭ ಮಾಡಿ ಆ ಸೈನ್ಸ್ ಕ್ಷೇತ್ರದೊಳಗೆ ಇರುವಂತಹ ಆ ಆಸಕ್ತಿಯನ್ನ ಮುಂದುವರ್ಸ್ಕೊತಾರೆ. ಮತ್ತೆ ಬೇರೆ ಬೇರೆ ಯುವ ವಿಜ್ಞಾನಿಗಳಿಗೂ ಕೂಡ ಅದನ್ನ ಪ್ರೋತ್ಸಾಹವನ್ನು ಕೊಡ್ಕೊಂಡ್ ಬರ್ತಾರೆ. ಬಂದ್ ಆದ್ಮೇಲೆ ಅದನ್ನ ಮುಂದುವರಿಸಿ ಏನ್ ಮಾಡ್ತಾರ ಅಂತಂದ್ರೆ, ಆ ಒಂದು ನೀಲಿಯಾಗಿ ಕಾಣಲು ಏನು ಆಕಾಶ ನೀಲಿಯಾಗಿ ಕಾಣೋದಾಗ್ಲಿ ಅಥವಾ ಆ ಸಮುದ್ರ, ಇಡೀ ಸಮುದ್ರ ನೀಲಿಯಾಗಿ ಕಾಣೋ ಕಾರಣ ಏನು ಅನ್ನೋದನ್ನ ಆ ಒಂದು ತಮ್ಮ ಒಂದು ಪ್ರಯೋಗದ ಮೂಲಕ ಅದನ್ನ ಇಡೀ ನಮ್ಮ ಭಾರತಕ್ಕಾಗ್ಲಿ ವಿಶ್ವಕ್ಕಾಗ್ಲಿ ಅದನ್ನ ತೋರಿಸ್ಕೊಡ್ತಾರೆ.
ಸಿಗತ್ತ.
ಅದಕ್ಕೋಸ್ಕರ ಅದನ್ನ ರಾಮನ್ ಎಫೆಕ್ಟ್ ಅಂತ ಕರೀತಾರೆ. ರಾಮನ್ ಎಫೆಕ್ಟ್, ರಾಮನ್ ಪರಿಣಾಮ ಅಂತ ಕರೀತಾರೆ. ಯಾಕಂತಂದ್ರೆ ಸೂರ್ಯನ ಬೆಳಕೊಳಗ ಏಳು ಬಣ್ಣಗಳು ಇರ್ತಾವು. ಆ ಏಳು ಬಣ್ಣಗಳು ಏನ್ ಮಾಡ್ತಾವ ಅಂತಂದ್ರ ಬೇರೆ ಬೇರೆ ಆ, ಇದ್ರ ಕೋನದೊಳಗೆ ಏನಾಗ್ತಾವ, ತಮ್ಮ ಕಲರ್ನ, ತಮ್ಮ ಬಣ್ಣಗಳನ್ನ ಚದುರಿಸ್ತಾವ. ಚದುರಿಸುವಂತ ಸೂರ್ಯನ ಕಿರಣ ನೇರವಾಗಿ ಬಂದಾಗ ಏನಾಗ್ತತಿ, ಯಾವ್ದಾರ ನಾವು ಆ, ನಿಮ್ ಪ್ರಯೋಗದಲ್ಲಿ ನೋಡಿರ್ಬೋದು, ಗಾಜನ್ನ ನಾವು ಸೂರ್ಯನ ಆ, ನೇರವಾದ ಕಿರಣ ಇಟ್ಟಾಗ ಏನಾಗ್ತದ, ಅದು ಅದರದ ಬೆಳಕು ಏನ್ ಮಾಡ್ತತಿ, ಚದರಿ ಚದರಿ ಬೇರೆ ಬೇರೆ ರೂಪದಲ್ಲಿ ಹೋಗಿ ಕಾಮನ ಬಿಲ್ಲು ಕೂಡ ಇದೇ ರೀತಿ ಆಗ ಕಾರಣ ಅಂತ ಹೇಳಿ ನಾವು ಏಳು ಬಣ್ಣಗಳನ್ನ ನೋಡ್ತೀವಿ. ಅದ್ರೊಳಗ ನಾವು ಏಳು ಬಣ್ಣಗಳನ್ನ ನೋಡಿದಾಗ ಅತಿ ಹೆಚ್ಚು ಚದುರಿರುವಂತಹ ಬಣ್ಣ ಅಲ್ಲಿ ನೀಲಿ ಬಣ್ಣ ಆಗಿರ್ತೈತಿ. ಸೊ ಆ ನೀಲಿ ಬಣ್ಣ ಏನ್ ಮಾಡ್ತದಲ್ಲ, ನಾವು ಧೂಳಿನ ಕಣಗಳ ಮುಖಾಂತರ ಆಕಾಶವನ್ನು ನೋಡಿದಾಗ ನೀಲಿ ಬಣ್ಣ ಬಹಳಷ್ಟು ಚದುರಿದ್ರಿಂದ ನಮ್ಗೆ ಆಕಾಶ ನೀಲಿಯಾಗಿ ಕಾಣಿಸ್ತತಿ. ಅದೇ ರೀತಿ ಆ ಸೂರ್ಯನ ಕಿರಣಗಳ ಮುಖಾಂತರ ಏನು ಆ ಒಂದು ಕಿರಣಗಳು ನೀರಲ್ಲಿ ಬಿದ್ದಾಗ ಅಲ್ಲೂ ಕೂಡ ನೀಲಿ ಬಣ್ಣ ಏನಾಗಿರ್ತತಿ, ಬಹಳಷ್ಟು ಧೂಳಿನ ಕಣಗಳ ಮುಖಾಂತರ ಚದುರಿದಾಗ ನಮ್ ಕಣ್ಣಿಗೆ ಆಕಾಶನೂ ನೀಲಿಯಾಗಿ ಕಾಣಿಸ್ತತಿ, ಜೊತೆಗೆ ಸಮುದ್ರನೂ ನೀಲಿಯಾಗಿ ಕಾಣಿಸ್ತತಿ ಅನ್ನೋ ಒಂದು ಒಂದು ಏನು ಒಂದು ಪ್ರಯೋಗದ ಮುಖ ಮೂಲಕ ಈ ಒಂದು ಸತ್ಯವನ್ನ ಇಡೀ ಜಗತ್ತಿಗೆ ಅಥವಾ ನಮ್ಮ ಭಾರತಕ್ಕೆ ಆ ಒಂದು ತೋರಿಸ್ಕೊಡ್ತಾರ.
ನೀ ತೆಗಿಸ್ಬೇಡ ಬಾರಿ ಇಲ್ಲೇ ಬಾರಿ ಇಲ್ಲೇ ಬಾರಿ.
ಆ ಕಾರಣಕ್ಕಾಗಿ ರಾಮನ್ ಎಫೆಕ್ಟ್ ಅಂತ ಹೇಳಿ ಅದು ರಾಮನ್ ಪರಿಣಾಮ ಅಂತ ಆಗ್ತೈತಿ. ಸೊ ಅಲ್ಲಿಂದ ಏನಾಗ್ತೈತೆ, ಅವರಿಗೆ ಹತ್ತೊಂಬತ್ ನೂರ ಇಪ್ಪತ್ತೆಂಟು ನವೆಂಬರ್ ಸಾರಿ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಏನ್ ಮಾಡ್ತಾರ ಅಂತಂದ್ರೆ ಆ ಒಂದು ವಿಜ್ಞಾನ ದಿನಾಚರಣೆಯನ್ನ ಆಚರಿಸ್ತೀವಿ ನಾವು. ಆಮೇಲೆ ಅವ್ರಿಗೆ ನೊಬೆಲ್ ಪ್ರಶಸ್ತಿಯನ್ನ ಕೊಡ್ತಾರ. ಕೊಟ್ಟಾದ್ಮೇಲೆ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ನಮ್ಮ ಆ, ಅಂದ್ರೆ ಹದಿನೆಂಟುನೂರ ಎಂಬತ್ತೆಂಟು ಅವ್ರು ಹುಟ್ಟಿದ್ದು, ಹತ್ತೊಂಬತ್ತು ನೂರ ಎಂಬತ್ತೇಳಕ್ಕ ಅವರ ಒಂದು ಶತಮಾನೋತ್ಸವನ ಆಚರಿಸುವಾಗ ಏನಾದ್ರು ವಿಶೇಷತೆಯನ್ನು ಮಾಡ್ಬೇಕು ಅಂತ ಹೇಳಿದಾಗ ಏನ್ ಮಾಡ್ತಾರ ಅಂತಂದ್ರೆ ಆ ಶತಮಾನೋತ್ಸವ ಸಂದರ್ಭದೊಳಗ ಆ ಇಪ್ಪತ್ತೆಂಟನೇ ತಾರೀಕೇನೈತಲ್ಲ ಫೆಬ್ರವರಿ ಇಪ್ಪತ್ತೆಂಟು, ಅದನ್ನ ರಾಮನ್ ಪರಿಣಾಮ ಅಂತ ಏನ್ ಖ್ಯಾತಿ ಆಗಿದ್ದನ್ನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸೋನು ಅಂತೇಳಿ ತೀರ್ಮಾನವನ್ನ ತಗೊಂಡು ನಾವು ಪ್ರತಿ ವರ್ಷನೂ ಫೆಬ್ರವರಿ ಇಪ್ಪತ್ತೆಂಟನ್ನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ.
ಗೊತ್ತಿತ್ತ ಕಿಚಡಿ ಏಟು ಗ್ಲಾಸ್ ಬಾಸಾಕ ಒಗ್ಯಾಕತ್ತಾರ ಹೊಟ್ಟೆ ಎಸ್ತದೆ.
ಸೊ ಹಾಗೆ ನಮ್ಮ ಶಾಲೆಯಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಯಾವುದೋ ಒಂದು ವಿಶೇಷವಾಗಿ ಆಚರಿಸ್ತಾ ಇದೀವಿ ನಾವು. ನೋಡಿರ್ಬೋದು ನೀವು ರಂಗೋಲಿಗಳನ್ನ ಹಾಕಿದೀವಿ ಅಲ್ಲಿ, ಸೈನ್ಸ್ ವಿಷಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗ ಬೇರೆ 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 ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಂಡೇವಿ. ಅದೇ ರೀತಿಯಲ್ಲಿ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಈಗ ನಡೆಸೋಣ ನಾವು. ಸರಿ, ಈಗ ನೋಡ್ರಿ.